ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬಾ ಸಿಂಪಲ್ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ರಾಗಿ ಹಿಟ್ಟು 1 ಕಪ್ ಆಗುವಷ್ಟು ರಾಗಿ ಹಿಟ್ಟು ತೆಗೆದುಕೊಂಡಿದ್ದೀನಿ. ಇದರಿಂದ ಹೇಗೆ ಒಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೀನಿ, ಇದನ್ನು ನಾವು ಮಕ್ಕಳಿಗೆ ಅವರು ಸ್ಕೂಲಿಂದ ಬಂದ ತಕ್ಷಣ ಅವರಿಗೆ ಮಾಡಿಕೊಟ್ರೆ ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ. ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ತಿನ್ಬೋದು. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜ ಇದೆ. ಅರ್ಧ ಕಪ್ ಅಂದರೆ ಒಂದು ಮುಷ್ಟಿ, ಒಂದು ಹಿಡಿಯಷ್ಟು ನೋಡ್ತಾ ಇದ್ದೀರಲ್ವ. ಈಗ ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಹುರಿದ್ಕೊಳ್ಬೇಕು ನಾವು. ಇದು ಕಡಲೆ ಬೀಜ ಮೇಲ್ಭಾಗ ಸಿಪ್ಪೆ ಎಲ್ಲ ಸ್ವಲ್ಪ ಕಪ್ಪಗಾಗ್ತಾ ಪಟ ಚಿಟಪಟ ಅನ್ನೋ ಸೌಂಡ್ ಬರುತ್ತಲ್ವ, ಅಲ್ಲಿ ತನಕ ಇದನ್ನ ಹುರಿದ್ಕೊಳ್ಬೇಕು. ಇಲ್ಲಿ ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳು ತೆಗೆದುಕೊಂಡಿದ್ದೀನಿ. ನೀವು ಕಪ್ಪದಾದ್ರೂ ಯೂಸ್ ಮಾಡ್ಬೋದು, ಬಿಳಿದಾದ್ರೂ ಯೂಸ್ ಮಾಡ್ಬೋದು. ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದು ಹಿಡಿ ಆಗುವಷ್ಟು ಇದೆ. ಇದನ್ನ ನಾವು ಲೋ ಫ್ಲೇಮಲ್ಲೇ ಹುರಿದ್ಕೊಳ್ಬೇಕು, ಜಾಸ್ತಿ ಕಪ್ಪಗಾಗೋದಕ್ಕೆ ಬಿಡಬಾರ್ದು. ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ, ಅಲ್ಲಿ ತನಕ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ಮೆಲ್ ಬರುತ್ತೆ, ಗೋಲ್ಡನ್ ಕಲರ್ ಬರೋದಕ್ಕೆ, ಕಲರ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಂಪಿಗೆ ಆದರೆ ಸಾಕು. ಈಗ ನಾನು ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜ ಇದೆಯಲ್ಲ, ಇದರಲ್ಲಿ ಸಿಪ್ಪೆ ತೆಗೆದುಕೊಳ್ತಾ ಇದ್ದೀನಿ. ಈ ಸಿಪ್ಪೆ ಎಲ್ಲ ಹೀಗೆ ಮಾಡಿ ತೆಗೆದುಕೊಳ್ಬೇಕು. ಇದೆಲ್ಲ ಹಿಂಗೆ ತೆಗೆಯೋದ್ರಿಂದ ಆ ಕಹಿ ಅಂಶ ಹೋಗುತ್ತೆ. ಮೇಲ್ಭಾಗದ ಈಗ ಹುರಿದಿರೋದ್ರಿಂದ ಸ್ವಲ್ಪ ಕಹಿ ಅನ್ಸುತ್ತೆ, ಅದನ್ನು ಕೂಡ ನಾವು ಹಾಕಿದ್ರೆ, ಹಾಗಾಗಿ ಈ ಸಿಪ್ಪೆನ ತೆಗೆದು ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದು ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ನಂತರ ಇದರಲ್ಲೇ ನಾನು ಹುರಿದಿಟ್ಕೊಂಡಿರುವಂಥ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ತೆಗೆದಿಟ್ಕೊಂಡಿದ್ವಲ್ವ, ಅದನ್ನ ಸ್ವಲ್ಪ ಹುರಿದ್ಕೊಳ್ಬೇಕು. ಹಾಗಾಗಿ ರಾಗಿ ಹಿಟ್ಟು ತುಂಬ ಸ್ಮೆಲ್ ಬರೋ ತನಕ ಸ್ವಲ್ಪ ಅದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಗಮ್ ಅಂತ, ಅಲ್ಲಿ ತನಕ ಇದನ್ನು ನಾವು ಚೆನ್ನಾಗಿ ಹುರ್ಕೊಳ್ಬೇಕು ಮೀಡಿಯಂ ಫ್ಲೇಮಲ್ಲಿ.
ಇದು ಆಗಿದೆ. ಇವಾಗ ರಾಗಿ ಹಿಟ್ಟು ಹುರಿದಿರುವಂಥದ್ದು ನೋಡ್ತಾ ಇದ್ದೀರಲ್ಲ. ಈಗ ಇದನ್ನು ಆಫ್ ಮಾಡಿಕೊಂಡು ನೀವು ತಣ್ಣಗಾಗೋದಕ್ಕೆ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ಬೋದು. ಬೇರೆ ತಟ್ಟೆ, ಅಗಲವಾಗಿರೋ ತಟ್ಟೆಗೆ ಹಾಕ್ಕೊಳ್ಳಿ. ಇದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇದ್ರಲ್ಲಿ ಹಾಕ್ಕೊಳ್ಬೇಕು. ಇದರೊಳಗೆ ಹಾಕ್ಕೊಳ್ಳೋಣ. ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ಇದೆ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ. ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಬೇಕು. ಬೆಲ್ಲ ಕರಗಿದ್ರೆ ಸಾಕು, ಏನು ಪಾಕ ಬರಬೇಕು ಅಂತ ಇಲ್ಲ. ಅದರಲ್ಲಿ ಇಂಪ್ಯೂರಿಟೀಸ್ ಏನಾದರೂ ಕಸ ಇದ್ದರೆ ನೀವು ಶೋಧಿಸ್ಕೊಳ್ಬೋದು, ಇಲ್ಲ ಅಂದರೆ ಹಾಗೆ ಬಿಡ್ಬೋದು. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ರಾಗಿ ಮತ್ತು ಎಳ್ಳು ಕಡಲೆ ಬೀಜದ್ದು ಪೌಡರ್ನ ಇದರಲ್ಲಿ ಹಾಕಬೇಕು, ಸ್ವಲ್ಪ ಸ್ವಲ್ಪನೇ. ಇವಾಗ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ನಾವು ಕೈಗೆ ಸ್ವಲ್ಪ ತುಪ್ಪ ಅಥವಾ ನೀರು ಇದು ಮಾಡಿಕೊಂಡು ಇದನ್ನ ಲಡ್ಡು ಮಾಡ್ಕೊಳ್ಬೋದು. ಬಿಸಿ ಬೆಚ್ಚ ಬೆಚ್ಚಗಿರುವಾಗಲೇ ಈ ಥರ ಉಂಡೆ ಮಾಡ್ಕೊಳ್ಳಿ. ಇದಕ್ಕಿನ್ನೇನು ನಿಮಗೆ ತುಪ್ಪ ಹಾಕಲೇಬೇಕು ಅಂತ ಇಲ್ಲ, ಸಿಂಪಲ್ಲಾಗಿ ಏನೇ ತುಪ್ಪ ಯಾವುದು ಇಲ್ಲದೆ ಕೂಡ ಮಾಡ್ಕೊಳ್ಬೋದು ತುಂಬ ಆರಾಮಾಗಿ. ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ನೀವು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತಿಂಗಳವರೆಗೂ ಬರುತ್ತೆ, ಏನೂ ಕೆಡಲ್ಲ, ಎಲ್ಲನೂ ಹುರಿದು ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ತುಂಬ ಪ್ರೋಟೀನ್, ಕ್ಯಾಲ್ಶಿಯಂ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು.
ಡೈಲಿ ಒಂದೊಂದು ಈ ಥರ ಲಾಡು ತಿಂದರೆ ತುಂಬ ಎನರ್ಜಿಟಿಕ್ ಆಗಿರ್ತಾರೆ. ಹಾಗೆ ಅವರಿಗೆ ಬೋನ್ಸ್ಗೆ ಎಲ್ಲ ತುಂಬ ಒಳ್ಳೆಯದು, ಬೋನ್ಸ್ ಸ್ಟ್ರೆಂತ್ಗೆ. ಹಾಗಾಗಿ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸಿಗೂ ಆಗುತ್ತೆ, ಸಂಜೆ ಮನೆಗೆ ಬಂದರೂ ಕೂಡಲೇ ಏನಾದರೂ ತಿಂಡಿ ಕೇಳ್ತಾರೆ, ಅಂಥ ಟೈಮಲ್ಲಿ ಕೂಡ ನೀವು ಕೊಡ್ಬೋದು. ಹೊರಗಡೆದು ತಿಂಡಿ ಅವಾಯ್ಡ್ ಮಾಡಿ ಈ ಥರ ಮನೆಯಲ್ಲೇ ಹೋಮ್ ಮೇಡ್ ಆಗಿ ಹೆಲ್ದಿಯಾಗಿರುವಂಥ ಫುಡ್ಡು ತಿಂಡಿ ಮಾಡಿ ಕೊಡಿ.
ತುಂಬ ರುಚಿಕರ ಮತ್ತು ತುಂಬ ಆರೋಗ್ಯಕರವಾದ ರಾಗಿ ಲಡ್ಡು ರೆಡಿಯಾಗಿದೆ. ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವ. ಹಾಗೆ ತುಂಬಾ ಸಾಫ್ಟಾಗಿ ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ರಾಗಿ ಹಿಟ್ಟಲ್ಲಿ ಕಡಲೆ ಬೀಜ, ಎಳ್ಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋದಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟ್ ಮತ್ತು ಇದಾಗಿರುತ್ತೆ. ಇದರಲ್ಲಿ ನಿಮಗೆ ಬೇಕಿದ್ದರೆ ಡ್ರೈ ಫ್ರೂಟ್ಸು ಎಲ್ಲ ಏನು ಬೇಕು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ರಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಿಂದ ಈ ಥರ ನೀವು ಸ್ವೀಟು ಏನಾದರೂ ರೆಡಿ ಮಾಡಿ ಇಟ್ಟರೆ ಮನೆಯಲ್ಲಿ ಹೊರಗಡೆಯಿಂದ ತಂದು ತಿನ್ನೋದು ತಪ್ಪುತ್ತೆ ಮಕ್ಕಳಿಗೆ.
ರಾಗಿ ಹಿಟ್ಟಿನ ಆರೋಗ್ಯಕರವಾದ ಲಡ್ಡು ತಯಾರಾಗಿದೆ. ತುಂಬಾ ಈಸಿಯಾಗಿರುವಂಥ ರೆಸಿಪಿ, ತುಂಬಾ ಹೆಲ್ದಿಯಾಗಿರುವಂಥದ್ದು. ನೀವು ಕೂಡ ಒಮ್ಮೆ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಸ್ಟೋರ್ ಮಾಡಿ ಇಟ್ಕೊಂಡು ಬೇಕು ಅಂದಾಗ ತಿನ್ಬೋದು. ಹಾಗೆ ನಾನು ಕೂಡ ತಿಂದು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ರಾಗಿ ಹಿಟ್ಟು. ಅದ್ರ ಒಳಗಡೆ ನಾವು ಕಡಲೆ ಬೀಜ, ಎಳ್ಳು ಎಲ್ಲ ಹಾಕಿದ್ದೇವಲ್ಲ, ತುಂಬ ರುಚಿಯಾಗಿದೆ. ನೀವು ಕೂಡ ಇದೇ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.